ನಮಸ್ಕಾರ, Chitte Hejjege ಸ್ವಾಗತ. ಕನ್ನಡ ಧಾರಾವಾಹಿ ಹಾಗೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಿಮಗೆ ಗೊತ್ತೇ ಇಲ್ಲದ ತುಂಬಾ ಹತ್ತಿರದ ಸಂಬಂಧಿಗಳಿದ್ದಾರೆ. ಯಾವ ಯಾವ ನಟ ನಟಿಯರು ಯಾರು ಯಾರಿಗೆ ಹೇಗೆ ಸಂಬಂಧಿಗಳಾಗುತ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಅಕುಲ್ ಬಾಲಾಜಿ ಹಾಗೂ ಮಹೇಶ್ ಬಾಬು. ಅಕುಲ್ ಬಾಲಾಜಿರವರು ಮಹೇಶ್ ಬಾಬುರವರಿಗೆ ನೇರವಾಗಿ ಸಂಬಂಧಿಕರಲ್ಲ. ಆದರೆ ಅಕುಲ್ ರವರ ಪತ್ನಿ ಜ್ಯೋತಿರವರು ಮಹೇಶ್ ಬಾಬುರವರ ತಾಯಿ ವಿಜಯ ನಿರ್ಮಲಾರವರ ಸಹೋದರಿಯ ಮಗಳು. ಈ ಮೂಲಕ ಇವರಿಬ್ಬರು ಸಂಬಂಧಿಗಳಾಗುತ್ತಾರೆ. ದುನಿಯಾ ವಿಜಯ್ ಹಾಗೂ ಲೂಸ್ ಮಾದ ಯೋಗಿ. ಯೋಗಿರವರು ದುನಿಯಾ ವಿಜಯ್ ರವರ ಅಕ್ಕ ಅಂಬುಜಾರವರ ಮಗ. ಈ ಮೂಲಕ ಇವರು ಹತ್ತಿರದ ಸಂಬಂಧಿಗಳು. ಭವ್ಯ ಗೌಡ ಹಾಗೂ ಅಮೂಲ್ಯ ಗೌಡ. ಚಲುವಿನ ಚಿತ್ತಾರ ಖ್ಯಾತಿಯ ಅಮೂಲ್ಯ ಗೌಡರವರ ಗಂಡ ಜಗದೀಶ್ ರವರು ಭವ್ಯ ಗೌಡರವರಿಗೆ ಸಂಬಂಧದಲ್ಲಿ ಕಸಿನ್ ಆಗುತ್ತಾರೆ. ಆ ಕಾರಣದಿಂದ ಅಮೂಲ್ಯರವರು ಭವ್ಯರವರಿಗೆ ಅತ್ತಿಗೆ ಆಗುತ್ತಾರೆ. ಕಾವ್ಯಶ್ರೀ ಹಾಗೂ ವಿನೋದ್ ಪ್ರಭಾಕರ್. ಮಂಗಳಗೌರಿ ಮದುವೆ ಧಾರಾವಾಹಿ ಖ್ಯಾತಿಯ ಕಾವ್ಯಶ್ರೀರವರು ವಿನೋದ್ ಪ್ರಭಾಕರ್ ರವರ ಹೆಂಡತಿ ನಿಶಾರವರ ಕಸಿನ್. ನಿಶಾರವರ ಮೂಲಕ ಕಾವ್ಯಶ್ರೀ ಹಾಗೂ ವಿನೋದ್ ರವರು ಸಂಬಂಧಿಗಳಾಗುತ್ತಾರೆ. ಪೂಜಾ ಗಾಂಧಿ ಹಾಗೂ ಚಂದನ. ಆಕಾಶದೀಪ ಧಾರಾವಾಹಿ ಖ್ಯಾತಿಯ ಚಂದನಾರವರು ಸಂಬಂಧದಲ್ಲಿ ಪೂಜಾ ಗಾಂಧಿರವರಿಗೆ ಕಸಿನ್ ಆಗುತ್ತಾರೆ. ಶ್ರೀಮುರಳಿ ಹಾಗೂ ಪ್ರಶಾಂತ್ ನೀಲ್. ಶ್ರೀಮುರಳಿರವರು ಪ್ರಶಾಂತ್ ನೀಲ್ ರವರ ಸಹೋದರಿ ವಿದ್ಯಾರವರನ್ನ ಮದುವೆಯಾಗಿದ್ದಾರೆ. ಈ ಮೂಲಕ ಇವರು ಸಂಬಂಧಿಕರಾಗುತ್ತಾರೆ. ಇನ್ನು ಈ ಇಷ್ಟು ನಟ ನಟಿಯರಲ್ಲಿ ನಿಮ್ಮ ನೆಚ್ಚಿನ ನಟ ನಟಿ ಯಾರು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಹಾಗೂ ಶೇರ್ ಮಾಡಿ. Thank you.